ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತಿನ ಬ್ಲಾಗಲ್ಲಿ ನಿಮಗೆ ತೋರಿಸ್ತೇನೆ ಚಿನ್ನದ ನಾಡು ಕೋಲಾರ ಜಿಲ್ಲೆಯಲ್ಲಿ ವಕ್ಕಲೇರಿ ಅಂತ ಗ್ರಾಮದಲ್ಲಿ ಗ್ರಾಮದಿಂದ ಮೂರುವರೆ ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ಮಾರ್ಕಂಡೇಯ ಬೆಟ್ಟನ ಈ ಒಂದು ವಿಡಿಯೋದಲ್ಲಿ, ಈ ಒಂದು ಬ್ಲಾಗಲ್ಲಿ ನಾನು ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀನಿ. ಈ ಒಂದು ಕ್ಷೇತ್ರ ಕೋಲಾರದಿಂದ ಹದಿನಾರು ಕಿಲೋಮೀಟರ್ ಆಗುತ್ತೆ. ಮತ್ತು ನೀವು ಈ ಕೋಲಾರದಿಂದ ವಕ್ಲೇರಿಗೆ ಬರಬೇಕು. ವಕ್ಲೇರಿಂದ ಈ ಬೆಟ್ಟಕ್ಕೆ ಮೂರುವರೆ ಕಿಲೋಮೀಟ್ರ್ ಆಗುತ್ತೆ. ಬಸ್ಸಸ್ಸು ವಕ್ಕಲೇರಿ ಬೆಟ್ಟದಿಂದ ಈ ವಕ್ಲೇರಿಂದ ಈ ಬೆಟ್ಟಕ್ಕೆ ಇಲ್ಲ. ಸೊ ಓನ್ ವೆಹಿಕಲ್ಸ್ ಇದ್ದರೆ ಬೆಟರು, ಇಲ್ಲ ಆಟೋದಲ್ಲಿ ಬರ್ಬೋದು. ಕೆಳಗಡೆಯಿಂದ ಮೇಲೆ ಬೆಟ್ಟದವರೆಗೂ ರೋಡು ತುಂಬಾ ಒಂದು ಅದ್ಭುತವಾಗಿದೆ. ನೀವು ವಿಡಿಯೋದಲ್ಲಿ ಗಮನಿಸ್ಬೋದು, ಇದೇ ಥರ ಒಂದು ರೋಡು ಕೆಳಗೆಯಿಂದ ಮೇಲೆವರೆಗೂ ಇದೆ. ಸೊ ಆರಾಮಾಗಿ ವೆಹಿಕಲ್ಸ್ ಬರ್ಬೋದು, ಏನು ಅಷ್ಟು ಕರ್ವ್ಸು ಇಲ್ಲ. ಆರಾಮಾಗಿ ಡ್ರೈವಿಂಗ್ ಮಾಡ್ಕೊಂಡು ಮೇಲೆ ಒಂದು ಬೆಟ್ಟನ ತಲುಪ್ಬೋದು. ನೀವೊಂದು ಏನು ಈಗ ನೋಡ್ತಾ ಇದ್ದೀರ ವಿಡಿಯೋದಲ್ಲಿ, ಇದು ಹೊರಾಂಗಣ, ದೇವಸ್ಥಾನದ ಹೊರಾಂಗಣ ಈ ರೀತಿ ಒಂದು ಕಾಣುತ್ತೆ. ಇದರಿಂದ ಒಳಗಡೆ ಹೋದರೆ ನಿಮಗೆ ಇಲ್ಲಿ ಶಿ ಲಿಂಗರೂಪಿಯಾದ ಮಾರ್ಕಂಡೇಯ ಸ್ವಾಮಿನ ದರ್ಶನ ಮಾಡ್ಬೋದು. ನಾನು ಈ ವಿಡಿಯೋ ಮೂಲಕ ದರ್ಶನ ಕೂಡ ಮಾಡಿಸ್ತೀನಿ. ಲಿಂಗರೂಪಿಯಾದ ಒಂದು ಶಿವನನ್ನು ಇಲ್ಲಿ ನೀವು ಕಾಣ್ಬೋದು. ಬನ್ನಿ, ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಈ ಕ್ಷೇತ್ರದ ಒಂದು ಸ್ಥಳ ಪುರಾಣದ ಬಗ್ಗೆ ಕೂಡ ತಿಳಿಸ್ತೀನಿ. ಇನ್ನು ಈ ಕ್ಷೇತ್ರದ ಸ್ಥಳ ಪುರಾಣ ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಹೊರಾಂಗಣ. ಇನ್ನು ಈ ಕ್ಷೇತ್ರದ ಸ್ಥಳ ಪುರಾಣ ಹೇಳೋದಾದರೆ, ಒಂದಾನೊಂದು ಕಾಲದಲ್ಲಿ ಮುರ್ಕೊಂಡು ಎಂಬ ಮುನಿಯವರಿದ್ದರು. ಆತನಿಗೆ ಮದುವೆಯಾಗಿ ಬಹಳ ವರ್ಷಗಳಾದ ವರ್ಷಗಳು ಕಳೆದರೂ ಮಕ್ಕಳಾಗಲಿಲ್ಲ. ಇದರಿಂದ ದುಃಖಗೊಂಡ ಮುರ್ಕೊಂಡು ಪರಮೇಶ್ವರನ ಕುರಿತು ಘೋರವಾದ ತಪಸ್ಸನ್ನು ಮಾಡಿದ. ಅವನ ತಪಸ್ಸಿಗೆ ಮೆಚ್ಚಿ ಈಶ್ವರ ಪ್ರತ್ಯಕ್ಷನಾಗಿ, ಮುರ್ಕೊಂಡು, ನಿನ್ನ ಭಕ್ತಿಗೆ ನಾನು ಒಲಿದಿದ್ದೇನೆ, ಹೇಳು, ನಿನಗೆ ಮಂದಬುದ್ಧಿಯ ನೂರು ವರ್ಷ ಬದುಕುವ ಮಗ ಬೇಕು, ಹದಿನಾರೇ ವರ್ಷ ಬಾಳುವ ಅಲ್ಪಾಯುಧ ಅಲ್ಪಾಯುಧವಾದ ಸುಜ್ಞಾನಿ ಮಗ ಬೇಕೋ ಎಂದು ಕೇಳಿದರು. ಮುರ್ಕೊಂಡು, ದೇವ, ಮೂರ್ಖನಾಗಿ ಬದುಕುವ ಸಂತಾನ ಬೇಡ, ಅಲ್ಪಾಯುಧವಾದರೂ ಸುಜ್ಞಾನಿಯಾಗಿ ಬಾಳುವ ಮಗನನ್ನೇ ನನಗೆ ಅನುಗ್ರಹಿಸು ಎಂದು ಬೇಡಿಕೊಂಡ. ಶಿವನ ವರಪ್ರಸಾದದಿಂದ ಮೃಕಂಡು ದಂಪತಿಗಳಿಗೆ ಮುದ್ದಾದ ಬಾಲಕ ಜನಿಸಿದ. ಅವನಿಗೆ ಮಾರ್ಕಂಡೇಯ ಎಂದು ಅವರು ನಾಮಕರಣ ಮಾಡಿದರು. ಮಾರ್ಕಂಡೇಯ ಅತ್ಯಂತ ತೇಜಸ್ವಿಯಾಗಿ ಬೆಳೆದ. ಚಿಕ್ಕಂದಿನಿಂದಲೇ ವೇದಶಾಸ್ತ್ರ, ಪುರಾಣ ಪುರಾಣಗಳನ್ನೆಲ್ಲ ಅಧ್ಯಯನ ಮಾಡಿ ಬುದ್ಧಿವಂತ ಆದ, ಮಹಾಶಿವಭಕ್ತನಾದ. ಆದರೆ ಅವನ ಹದಿನಾರನೇ ಹುಟ್ಟುಹಬ್ಬ ಹತ್ತಿರ ಬಂದ ಹಾಗೆ ತಂದೆ ತಾಯಿ ಅಳತೊಡಗಿದರು. ಯಾಕೆ ಅಳುತ್ತಿದ್ದೀರಿ ಎಂದು ಮಾರ್ಕಂಡೇಯ ಅವ ಅವರನ್ನು ಆಶ್ಚರ್ಯದಿಂದ ಕೇಳಿದ. ಅವನು ಬಹಳ ಹೊತ್ತು ಪೀಡಿಸಿದ ಮೇಲೆ ಮುರ್ಕೊಂಡು ನಿಜ ಸಂಗತಿಯನ್ನು ಹರುಹಿದ. ಅದನ್ನು ಕೇಳಿ ಮಾರ್ಕಂಡೇಯ ಹೆದರಲಿಲ್ಲ. ಅವನು ತಂದೆಯ ಪಾದಕ್ಕೆ ನಮಿಸಿ, ಅಪ್ಪ, ಈಶ್ವರನ ವರಪ್ರಸಾದದಿಂದ ನಾನು ಹುಟ್ಟಿದೆ. ಅದೇ ದೇವರ ಹರಕೆಯಂತೆ ನಾನು ಸಾವನ್ನು ಜಯಿಸಿ ಬರುತ್ತೇನೆ, ಅಪ್ಪಣೆ ಕೊಡು ಎಂದು ಅರಣ್ಯದೊಳಗೆ ಹೊರಟು ಹೋದ. ಪರ್ವತದ ತಪ್ಪಲೊಂದರಲ್ಲಿ ಮಾರ್ಕಂಡೇಯ ಕುಳಿತು ಶಿವಲಿಂಗದ ಮುಂದೆ ತಪಸ್ಸು ಮಾಡಲಾರಂಭಿಸಿದ. ಅವನ ತಪಸ್ಸಿನ ಕಥೆನ ಮುಂದುವರಿಸ್ತೀನಿ. ಹಾಗೆ ವಿಡಿಯೋದಲ್ಲಿ ನೀವು ನೋಡ್ಬೋದು, ಈ ದೇವಸ್ಥಾನ ಸುತ್ತಲೂ ಒಂದು ಮೂರರಿಂದ ನಾಲ್ಕು ಬೇರೆ ದೇವರುಗಳು ಕೂಡ ನೋಡ್ಬೋದು. ಗಣಪತಿ, ಹುಳಿ ದೇವಿ ಸ್ವಾಮಿ, ಸುಬ್ರಹ್ಮಣ್ಯೇಶ್ವರ ಸ್ವಾಮಿ, ಹಾಗೆ ಸತ್ವ ಮಾತೃಕರೆಲ್ಲ. ಹಾಗೆ ವಿಡಿಯೋದಲ್ಲಿ ತೋರಿಸ್ಕೊಂಡು ಅದನ್ನು ಎಕ್ಸ್ಪ್ಲೈನ್ ಮಾಡಿಕೊಂಡು ಹಾಗೆ ಕಥೆಯನ್ನು ಕೂಡ ಮುಂದುವರಿಸ್ತೀನಿ.
ವಾರಾಹಿ, ಇಂದ್ರಾಣಿ, ಕೌಮಾರಿ, ಚಾಮುಂಡ ಅವರಿಬ್ಬರು ಎಕ್ಸ್ಟ್ರಾ ನೋಡೋದು ಕರೆಕ್ಟ್. ಕೌಮಾರಿ ಕರೆಕ್ಟ್.
ಹ್ಞೂ.
ಮಹಿಮೆಗೆ ಭೂಮಿ ನಡುಗಲಾರಂಭಿಸಿತು. ಅದೇ ವೇಳೆಗೆ ಅವನ ಆಯುಷು ತೀರುವುದರಿಂದ ಯಮದೂತ ಅವನನ್ನು ಕೊಂಡೊಯ್ಯಲು ಬಂದ. ಆದರೆ ಅವನಿಗೆ ಮಾರ್ಕಂಡೇಯನ ಹತ್ತಿರ ಕೂಡ ಸುಳಿಯಲಾಗಲಿಲ್ಲ. ಅವನು ಯಮಧರ್ಮರಾಯನ ಬಳಿಗೆ ಹಿಂತಿರುಗಿ ಈ ಸಂಗತಿ ತಿಳಿಸಿದ. ಯಮಧರ್ಮನು ಸಿಟ್ಟಿನಿಂದ ತಾನೇ ಅಲ್ಲಿಗೆ ಬಂದು ಆ ಶಿವಲಿಂಗ ಹಿಡಿದು ಕುಳಿತಿದ್ದ ಮಾರ್ಕಂಡೇಯನ ಬಳಿಗೆ ಹೋಗಲು ಅವನಿಗೆ ಸಾಧ್ಯ ಆಗಲಿಲ್ಲ. ಮಾರ್ಕಂಡೇಯ ಶಿವಲಿಂಗ ಬಿಟ್ಟು ಇತ್ತಬಾ, ನಿನ್ನ ಆಯುಷು ತೀರ್ತು ಎಂದು ಅಬ್ಬರಿಸಿದ ಯಮರಾಯ. ನಾನು ನನ್ನ ದೇವರನ್ನು ಬಿಟ್ಟು ಬರಲಿಲ್ಲ ಎಂದು ಹಠ ಹಿಡಿದು ಮಾರ್ಕಂಡೇಯ, ಅದು ಹೇಗೆ ಬರುವುದಿಲ್ಲವೋ ನೋಡುತ್ತೇನೆ ಎಂದು ಯಮ ತನ್ನ ಪಾಶವನ್ನು ಬೀಸಿದ. ಆ ಕ್ಷಣ ಈಶ್ವರ ಪ್ರತ್ಯಕ್ಷನಾಗಿ, ನಿಲ್ಲು ನಿಲ್ಲು ಯಮಧರ್ಮ ಎಂದು ಕೂಗಿದ. ಯಮನು ವಿಸ್ಮಯದಿಂದ ನಿಂತ. ಮಾರ್ಕಂಡೇಯ ದೇವರ ಪಾದಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡ. ಈಶ್ವರ ಮಂದಸ್ಮಿ ಮಂದಸ್ಮಿತನಾಗಿ, ಮಾರ್ಕಂಡೇಯ, ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದೆ, ನೀನು ಚಿರಂಜೀವಿಯಾಗು ಎಂದು ಆಶೀರ್ವದಿಸಿದ. ಸಾವಿನಿಂದ ಗೆದ್ದ ಮಾರ್ಕಂಡೇಯ ತಂದೆ ತಾಯಿಗಳಲ್ಲಿ ತಂದೆ ತಾಯಿಗಳಿಗೆ ಹಿಂತಿರುಗಿ ತೇಜೋವಂತನಾಗಿ ಬಾಳಿದ. ಈ ರೀತಿ ಒಂದು ಕತೆ ಈ ಕ್ಷೇತ್ರದಲ್ಲಿ ನಡೆದಿದೆ. ಅದಕ್ಕೆ ಇಲ್ಲಿ ಶಿವಲಿಂಗದ ಮೇಲೆ ಇರ್ತಕ್ಕಂಥ ಒಂದು ಉಗುರಿನ ಗುರುತುಗಳೇ ಸಾಕ್ಷಿ ಅಂತ ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ. ನಾವು ಗರ್ಭಗುಡಿ ಗುಡಿಯಲ್ಲಿ ಅಲೋ ಮಾಡಲ್ಲ, ನೋಡೋಕ್ಕೂ ಆಗಲ್ಲ. ಬಟ್ಟು ಈ ಕ್ಷೇತ್ರದಲ್ಲಿ ಈ ಒಂದು ಸಂಗತಿ ನಡೆದಿದೆ ಅಂತ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಇನ್ನು ಈ ಕ್ಷೇತ್ರ ತುಂಬಾ ಒಂದು ಭಕ್ತಿಯ ಮಡಿಲಲ್ಲಿರ್ತಕ್ಕಂಥ ಒಂದು ಕ್ಷೇತ್ರ. ಒನ್ ಡೇ ಟ್ರಿಪ್ಗೆ ನೀವೇನಾದ್ರು ಕೋಲಾರ ಕಡೆ ಬಂದರೆ ಇದು ಕೂಡ ಒಂದು ವಿಸಿಟ್ ಮಾಡ್ಬೋದು. ಈ ಕ್ಷೇತ್ರಕ್ಕೆ ತುಂಬಾ ಒಂದು ಅದ್ಭುತವಾಗಿದೆ, ಸೈಲೆಂಟ್ ಆಗಿದೆ ಏರಿಯಾ. ಮತ್ತು ಒಳ ಒಳಾಂಗಣ ಹೊರಾಂಗಣ ಫುಲ್ಲು ಕಲ್ಲುಗಳಿಂದ ಮಾಡಿರ್ತಕ್ಕಂಥ ಒಂದು ದೇವಸ್ಥಾನ. ತುಂಬಾ ಒಂದು ಹಳೇ ಕಾಲದ ಪುರಾತನ ದೇವಸ್ಥಾನ ಇದು. ತುಂಬಾ ಅದ್ಭುತವಾಗಿದೆ. ಮತ್ತು ನೋಡಿ, ಮಕ್ಕಳು ಕೂಡ ಎಂಜಾಯ್ ಮಾಡ್ತಾರೆ ಈ ಒಂದು ದೇವಸ್ಥಾನಕ್ಕೆ ಬಂದರೆ.
ಗಿಲ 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 ಗಿಲಕ್ಕೋ ಎಲು ಮಗಳೇ.
ಸೊ ನಮ್ಮ ಚಿರಂತು ಈ ಒಂದು ಪ್ಲೇಸ್ನ ತುಂಬಾ ಒಂದು ಎಂಜಾಯ್ ಮಾಡ್ದ, ಡ್ಯಾನ್ಸ್ ಬೇರೆ ಆಡ್ದ. ಇನ್ನು ಹೊರಾಂಗಣ ನೋಡೋದಾದರೆ ಪ್ರಕೃತಿಯ ಒಂದು ಮಡಿಲಲ್ಲಿ ಇರ್ತಕ್ಕಂಥ ಒಂದು ಬೆಟ್ಟ ಇದು. ತುಂಬಾ ಅದ್ಭುತವಾಗಿದೆ, ಪ್ರಶಾಂತತೆ ಶಾಂತಿಯಿಂದ ಕೂಡಿದೆ. ನೀವೇನಾದರೂ ಒನ್ ಡೇ ಟ್ರಿಪ್ಗೆ ಪ್ಲ್ಯಾನ್ ಮಾಡ್ಬೋದು. ಇಲ್ಲೇನಾದರೂ ಫ್ಯಾಮಿಲಿ ಸಮೇತ ಬಂದರೆ ಏನಾದರೂ ಕಟ್ಕೊಂಬನ್ನಿ, ಫುಡ್ಡು ಏನಾದರೂ ತಿನ್ನೋಕ್ಕೆ ಜಾಗ ಚೆನ್ನಾಗಿದೆ, ತಿನ್ಬೋದು ಆರಾಮಾಗಿ. ಸ್ವಲ್ಪ ನೀವು ಈ ವಿಡಿಯೋದಲ್ಲಿ ಏನು ಗಮನಿಸ್ತಾ ಇದ್ದೀರಾ, ಇದು ನಡ್ಕೊಂಬರ್ಬೋದು ಅಂತ ಕೆಳಗೆಯಿಂದ ಆರ್ಚ್ ಒಂದು ಇದು ಬರುತ್ತೆ.
ಮತ್ತು
ಕೆಳಗಡೆ ಬೆಟ್ಟ ಅಂದರೆ ವೆಹಿಕಲ್ಸ್ ಎಂಟ್ರಿ ಆಗುತ್ತೆ ಆರ್ಚಿಂದ. ಆ ಆರ್ಚಿಂದ ಇಲ್ಲಿವರೆಗೂ ನೀವು ಈ ಒಂದು ಹಾದಿ ಮೂಲಕ ನಡ್ಕೊಂಬರ್ಬೋದು. ಶಕ್ತಿ ಇರೋರು ಯುವಕರು ನಡ್ಕೊಂಬರ್ಬೋದು ಬೇಕಂದರೆ. ಸೊ ಹೀಗೆ ನಡ್ಕೊಂಬಂದರೆ ಈ ಒಂದು ಬೆಟ್ಟಕ್ಕೆ ನೀವು ತಲುಪ್ತೀರ. ಮತ್ತು ಶಿವರಾತ್ರಿ ದಿನ ಇಲ್ಲಿ ಎರಡು ದಿನ ಜಾತ್ರೆ ನಡೆಯುತ್ತಂತೆ ಶಿವರಾತ್ರಿ ಟೈಮಲ್ಲಿ. ಆಗ ಒಂದು ದೊಡ್ಡ ಜಾತ್ರೆ ರಥೋತ್ಸವ ಎಲ್ಲ ನಡೆಯುತ್ತೆ ಅಂತ ಹೇಳಿದ್ರು ಅರ್ಚಕರು. ಇಲ್ಲಿ ನೋಡಿ, ಈಗ ಏನು ವಿಡಿಯೋದಲ್ಲಿ ನೋಡ್ತೀರಿ, ಇದು ಫುಲ್ಲು ಬ್ಯಾಕ್ ಸೈಡ್ ಹೊರಾಂಗಣ. ಹೀಗೆ ಬ್ಯಾಕ್ ಸೈಡ್ ಹೋದರೆ ಇಲ್ಲೊಂದು ಇದು ಕೂಡ ಇದೆ ಅಂತೆ, ಏನಾದರೂ ಛತ್ರ ಥರ ಮಿನಿ ಛತ್ರ ಏನಾದರೂ ಬೇಕಾದರೆ ಸ್ಮಾಲ್ ಆಗಿ ಫಂಕ್ಷನ್ಸ್ ಕೂಡ ಬೇಕಾದರೆ ಮಾಡ್ಕೊಬೋದು. ಜಾತ್ರೆ ದಿನ ಇಲ್ಲಿ ಒಂದು ಅನ್ನ ಸಂತರ್ಪಣೆ ಎಲ್ಲ ನಡೆಯುತ್ತಂತೆ. ಇನ್ನು ಇವತ್ತಿನ ಒಂದು ಬ್ಲಾಗು ಈ ಕ್ಷೇತ್ರದ ಮಹಿಮೆ ಬಗ್ಗೆ ಮತ್ತು ಈ ಈ ಕ್ಷೇತ್ರನ ತಿಳಿಸ್ಕೊಡೋದಾಗಿತ್ತು. ಸೊ ಎಲ್ಲರಿಗೂ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದನ್ನು ನೋಡ್ತಕ್ಕಂಥ ನೋಡಿದ ಎಲ್ಲ ವೀಕ್ಷಕರಿಗೆ, ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ನಮಸ್ಕಾರ. ಹಾಗೆ ಯಾರು ಈ ವಿಡಿಯೋ ನೋಡಿದ್ರಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೂ ಇನ್ನು ಮುಂದಿನ ಒಂದು ಕ್ಷೇತ್ರಗಳು ವಿಸಿಟ್ ಮಾಡಿದ್ದೆಲ್ಲ ಎಕ್ಸ್ಪ್ಲೋರ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಹಾಗೆ ನಮ್ಮ ಚಾನ ನಿಮಗೆ ಈ ಕ್ಷೇತ್ರ ಈ ವ್ಲಾಗ್ ಇಷ್ಟ ಆಗಿದ್ದರೆ ಒಂದು ಕಾಮೆಂಟ್ ಮಾಡಿ. ಮತ್ತು ಈ ಕ್ಷೇತ್ರದ ಸುತ್ತಮುತ್ತಲು ಯಾರಿದ್ದೀರಾ, ಯಾರ್ಯಾರು ನೋಡಿದ್ದೀರಾ ಅವರು ಒಂದು ಕಾಮೆಂಟ್ ಮಾಡಿ. ಇನ್ನು ದೇವ್ ದೇವ್ರ ದರ್ಶನ ನಂತರ ನಾವು ವಕ್ಕಲೇರಿಗೆ ವಾಪಸ್ ಬಂದ್ವಿ. ಹೊಟ್ಟೆ ಬೇರೆ ಹಸಿತಾಯಿತು, ಊಟ ಬೇರೆ ಮಾಡಿರಲಿಲ್ಲ. ನಮಗೆ ಇಲ್ಲಿ ಸಿಕ್ಕಿದಂಥ ಒಂದು ಹೋಟೆಲ್ ಯಾವುದೂ ಸಿಕ್ಕಲಿಲ್ಲ, ಸಿಕ್ಕಿದೆ ಒಂದು ಚಾಟ್ ಸೆಂಟರ್. ಈ ಒಂದು ಚಾಟ್ ಸೆಂಟ್ರಲ್ಲಿ ನಾವು ಮಸಾಲೆ ಪುರಿ, ಸೇವ್ ಪುರಿ, ಪಾನಿಪುರಿ ಎಲ್ಲ ತಿಂದ್ವಿ. ಅದ್ಭುತವಾದ ಒಂದು ರುಚಿ. ನೀವು ಏನಾದರೂ ನೀವೇನಾದರೂ ಈ ಕಡೆ ಬಂದರೆ ಕಣ್ಮುಚ್ಕೊಂಡು ಈ ಚಾಟ್ ಸೆಂಟರಲ್ಲಿ ಒಂದು ಅದ್ಭುತವಾದ ಒಂದು ಚಾಟ್ಸ್ನ ಸವಿಬೋದು ಅಂತ ಹೇಳ್ತಾ, ನೀವು ಜಸ್ಟ್ ಬಸ್ ಸ್ಟ್ಯಾಂಡಿಂದ ವಕ್ಕಲೇರಿಂದ two hundred three hundred metre ಅಂತರದಲ್ಲೇ ಸಿಗುತ್ತೆ ವೆಂಕಟೇಶ್ವರ ಚಾಟ್ಸ್ ಚಾಟ್ ಸೆಂಟರ್ ಅಂತ. ಆರಾಮಾಗಿ ಈಸಿಯಾಗಿ ನೀವು ಟ್ರೇಸ್ ಮಾಡ್ಬೋದು, ಸಿಗುತ್ತೆ ಆರಾಮಾಗಿ. ಸೊ ಇಲ್ಲಿಗೆ ನಮ್ಮ ಈ ಬ್ಲಾಗ್ನ ಸ್ಟಾಪ್ ಮಾಡ್ತಾಯಿದ್ದೀನಿ. ನಮಸ್ತೆ ವೀಕ್ಷಕರೇ, ನೆಕ್ಸ್ಟು ವೀಡಿಯೋದಲ್ಲಿ ಸಿಗೋಣ, ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ.